ಲ ಮಗ, ಮತ್ ಬುಧವಾರ ಆಲುಕ್ಸ್ತೀನಿ ಆಲುಕ್ಸ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಗೋದೆ.
ಹೇ ಹೇ ಸುಮ್ ಕೂತ್ಕೋ. ಎಂತೆ ಬುಧವಾರ ಶುಕ್ರವಾರ ವರಲಕ್ಷ್ಮಿ ಹಬ್ಬದ ದಿವಸಕತ್ತೆ ಹಾಲುಕ್ಸೋದು.
ಮತ್ತೆ ಯಾಕ್ಲ ಅಜ್ಜಿಯನ್ನು ಕರ್ಕೊಂಡೋಗಿ ಅಲ್ಲೇ ಬಿಡುಟೆ ಊರಲ್ಲಿ?
ಸುಮ್ಕಿರು, ಬೀಗ್ ಬಿತ್ತಿರ್ ಚೆನ್ನಾಗಿ ಮಾತಾಡ್ಕೊಂಡಿರ್ಲತ್ತೆ, ಇಲ್ಲೇನು ಕಳ್ದು ಕಟ್ಟೆ ಆಗ್ತಿದ್ದಿಲ್ಲ.
ಹಂಗಲ್ಲ ಕಲ, ಯಾಕ್ಲ ಸುಳ್ಳು ಹೇಳ್ದೆ ನೀನು ಮತ್ತೆ?
ಏ ನಿಂಗೆ ಅಜ್ಜಿನೂ ಜಯ ಅಜ್ಜಿನ ಸರಿಯಾಗಿ ಮಾತಾಡ್ತಿದ್ದಿಲ್ವಲ್ಲ, ಅದಕ್ಕೆ ಕರ್ಕೊಂಡೋಗಿ ಬಿಟ್ಟೆ ಕಣ್ ಸುಮ್ಕಿರು. ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಮಾತಾಡ್ಕೊಂಡು ಕತ್ತಾಡ್ಕೊಂಡಿರ್ಲಿ ಬೀಗ್ ಬಿಗ್ತಿರು ಅಂದ್ಬಿಟ್ಟು.
ಕಳ್ಳನ ಮಗನೇ, ಅಲ್ಲ ಕಲ, ಮತ್ತೆ ಅತ್ತೆಗೂ ಹೇಳ್ಬಿಟ್ಟಿದ್ಯಲ್ಲ ಯಶೋದತ್ತೆಗೆ ಹೊಂಟೋದ್ರೆ?
ಏ ಫೋನ್ ಮಾಡಿ ಹೇಳ್ದಕ್ಕಂದು ಬಿಡು ವರಲಕ್ಷ್ಮಿ ಹಬ್ಬದ ದಿಸ್ಲಿ ಅಂತ.
ಏನಂದ್ಲು ಬರ್ತೀನಿ ಅನ್ಲ?
ಏ ಬರೋದು ಕಾಣೆ. ಇಲ್ಲ ಕಣಪ್ಪ ಬಾಬು ಸರ್ ಬರೋಕ್ಕಾಗಿಲ್ಲ ಅಂತ ಅಂತಿತ್ತಪ್ಪ. ಅಲ್ಲ ಅತ್ತೆ ಅಷ್ಟು ಚೆನ್ನಾಗಿತ್ತಲ್ಲ, ಯಾಕವ ಯಾಕಂಗೆ ಬದಲಾಗ್ಬಿಡ್ತು?
ಕಾಣೆ ಕಣಪ್ಪ ಕಾಣೆ, ಅದೆಲ್ಲ ದುಡ್ಡು ನೇಟು ಕಣಪ್ಪ, ದುಡ್ಡು ನೇಟು ಮಗ, ಮನ್ಸೂನ ಬದಲಾಯಿಸ್ಬಿಡ್ತದೆ ಕಣ್ಲ ದುಡ್ಡು.
ಏ ಅಲ್ಲ ಕಣವ, ದುಡ್ಡು ಹಂಗಾರೆ ಮನ್ಸಂಗಿಂತ ದುಡ್ಡೇ ಇಂಪಾರ್ಟೆಂಟಾ?
ಅಯ್ಯೋ ದುಡ್ಡೇ ಮುಖ್ಯ ಕಣಪ್ಪ ಈ ಕಾಲದಲ್ಲಿ, ಯಾವ ಸಂಬಂಧನೂ ಮುಖ್ಯ ಅಲ್ಲ, ಯಾವ ಬೆಲೆ ಕೊಡಕ್ಕಿಲ್ಲ ಕಣ ಸುಮ್ಕಿಲ್ಲ ಮಗ. ಯಾವ್ಯಾವ ಥರದಲ್ಲಿ ಮಾತಾಡಿದ್ಲು ಗೊತ್ತಿಲ್ಲ ಅವತ್ತು, ನನಗೆ ಒಂಥರ ಬೇಜಾರಾದಂಗಾಯ್ತು. ಅವತ್ತಿಂದ ಒಂದೇ ಸಮಕ್ಕೆ ಫೋನ್ ಮಾಡ್ತೇನೆ ಇವನಿ, ಒಂದು ಮಾತು ಎತ್ಬಿಟ್ಟು ಏನು ಕಡ್ದು ಕಟ್ಟೆ ಹಾಕಳ, ಏನು ಬ್ಯುಸಿ ಆಗಿದ್ದಾಳಪ್ಪ. ಅಯ್ಯೋ ನಾನೇನು ಮಾಡಕ್ಕೆ ಹೋಯ್ಕಿಲ್ಲ ಕಣ, ನಮಗೂ ಮಾನ ಮರ್ಬೋದು ಇಲ್ವಂಗಾರೆ, ಏನು ಅವಳು ಒಬ್ಳಿಗೆ ಮಾನ ಮರ್ಬೋದಿರೋದು, ನಮಗೇನು ಇಲ್ವಂಗಾರೆ.
ನೋವ ನಾನು ಹೇಳ್ತೀನಿ ಕೇಳು, ಹೇಳ್ಬೇಕಾಗಿತ್ತು ಮನೆ ಮಗಳು. ಇನ್ನೂ ಅಜ್ಜಿ ಹೆಂಗೆ ಮಕ ಮಾಡ್ಕೊತದೆ ಅಂತ ನಿಮಗೆ ಗೊತ್ತು, ಹೇಳಿಲ್ಲ ಅಂದರೆ. ಅದಕ್ಕೋಸ್ಕರ ಹೇಳೋದು ನಮ್ಮ ಕರ್ತವ್ಯ ನಾವು ಮಾಡೀವಿ. ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅತ್ತೆಗೆ ಅಲ್ವಾ? ಇನ್ಯಾಕೆ ತಲೆಗೆಡ್ಸ್ಕೋಬೇಕು, ಸುಮ್ ಕೂತ್ಕೊ ನೀನು. ಅತ್ತೆ ಮಾತು ಕತೆ ನೋಡಿದ್ನಲ್ಲ, ಭಾಳ ಬದ್ಲಾಗೋಗದೆ ಮೊದ್ಲಂಗಲ್ಲ.
ಈಗ ನಿಮ್ಮ ಮಾವನುವೇ ಸಂಪಾದನೆ ಮಾಡ್ಕೊಬಂದು ಮಾಡ್ಕೊಬಂದು ಕೈ ಕೊಡ್ತಾನೆ ಕಾಸ, ಸೂರ್ಯಚಂದ್ರರುವೇ ತಂದು ಕೊಡ್ತಾಯಿದಾರಂತೆ ಕಲ. ಅದಲ್ದಾನೆ ಹತ್ತು ಲಕ್ಷ ಅತ್ತೆ ಕೊಟ್ಟಿರೋ ದುಡ್ಡು ಅದೇ ಬಡ್ಡಿ ಬರ್ತದೆ. ಮುಂಚೆ ದುಡ್ಡು ಬಂದಾಗಲೇ ಒಂಥರ, ಇಲ್ದಾಗಲೇ ಒಂಥರ, ಇದ್ದಾಗಲೇ ಒಂಥರ ಕಣ್ ಸುಮ್ಕಿಲ್ಲ, ಬದಲಾಗೋಯ್ತಾರೆ ಕತೆ.
ಹ್ಞೂ ಎಲ್ಲ ಬದ್ಲಾಗ್ಬಿಟ್ಟಾರ, ಸುಮ್ ಕೂತ್ಕೊ ನೀನು. ನೀನ್ಯಾಕೆ ತಲೆಗೆಡ್ಸ್ಕೊಂಡು ಬಿಡವ ಕೆಲವ.
ಅಯ್ಯೋ ನಾನೇ ತಲೆಗೆಡ್ಸ್ಕೊಳ್ಳನಿ
ಇನ್ನೇನು ಹೋಟ್ಲ ಸಾಮಾನು ಇದ್ದವ,
ಮಗ. ಮೈಸೂರಿಗೆ ಹೋದ್ರೆ ಈರುಳ್ಳಿನ ಬೆಳ್ಳುಳ್ಳಿನ ತಗೊಬಂದು ಕೊಡ್ಲ, ಈರುಳ್ಳಿಯ ಜಾಸ್ತಿ ತಗೊಬಲ್ಲ ಸಾಕಾಯ್ಕಿ ಕಲ.
ಸುಮಾರಿಗೆ ವ್ಯಾಪಾರ ನಡ್ದದವ.
ಚೆನ್ನಾಗಿ ನಡೀತದೆ ಕಣಪ್ಪ, ಈಗ ಮಳೆ ಅಲ್ವಾ, ಬೋಂಡ ಬಜ್ಜಿ ಆದ ತಕ್ಷಣ ತಕತವ್ರು ಅಚ್ಚುಕಟ್ಟಾಗಿ ನಡೀತದೆ. ಹ್ಞೂ ಅಚ್ಚುಕಟ್ಟಾಗಿ ಜನಗಳು ಜಾಸ್ತಿ ಬರ್ತಾರೆ ಕಲ ಮಗ.
ದುಡ್ಡು ಅತ್ತಾಗಿತ್ತಾಗ ಹಾಕಬಿಡಕನವ, ಹುಷಾರಾಗಿ ಮಡಿಕೋ.
ಅಯ್ಯೋ ಹಾಲು ಕೋಲು ಮಾಡ್ತಾ ಇಲ್ಲ ಕಣಪ್ಪ, ನಿಮ್ಮ ಅಪ್ಪನೂ ಅಷ್ಟೇ ದುಡ್ಡು ಗಿಡ್ಡು ಇಸ್ಕೊತಾ ಇಲ್ಲ. ಕೆಂಪಕ ಕೆಂಪಕ
ಓ ಕಮಲಾಂಟಿ, ಏನಂಟಿ ಏನು ಸಮಾಚಾರ?
ಏನ್ ಸಮಾಚಾರ ಹೇಳನಪ್ಪ, ನೀನ್ ಹೇಳ್ಬೇಕು. ಅಲಕನ್ ಮಗ ಎಲ್ಲ ಅಜ್ಜಿ ಮೈಸೂರಿಗೆ ಹೋಗಿಲ್ವಪ್ಪ?
ಇಲ್ಲ ಕನಕ ಹೋಗಿಲ್ಲ.
ಮತ್ ನಮ್ಮ ಅತ್ತೆ ಅದೇನೋ ಮೈಸೂರು ಮನೆಯಲ್ಲಿ ಹಾಲು ಕುಸ್ತಾನೆ ಇವತ್ತು ಬುಧವಾರ ಅಂತ ಅಂತು.
ಅಯ್ಯೋ ಅದ ಶುಕ್ರವಾರಕ್ಕೆ ಅಂದ್ಬಿಟ್ಟು ಮುಂದಕ್ಕೆ ಹಾಕ್ತೋ, ಶುಕ್ರವಾರ ಉಕ್ಸದ ತಗೆ ವರಲಕ್ಷ್ಮಿ ಹಬ್ಬದ ದಿವಸ ಅಂದ್ಬಿಟ್ಟು.
ಅಲಕನ್ ಕೆಂಪಕ, ನಮ್ಮ ಅತ್ತೆಗೇನು ಚೂರು ಬುದ್ಧಿ ಇಲ್ವಾ? ಅದು ಏನು ಬುದ್ಧಿ ಕಲ್ತಿರೋದು? ಅಲ್ಲಕನ್ ಕಂಬ್ಲಿ ಇದ್ಬಿಟ್ಟು ಬರ್ಲಿ ಸುಮ್ಕಿರು, ಇಲ್ಲೇ ಇನ್ನೇನು ಕೆಲಸ ಇತ್ತು. ಹಂಗಲ್ಲ ಕನಕ, ಹೇಳಿವಿ ಬುಧವಾರ ಸಂಜೆ ಬನ್ನಿ ಅಂದ್ಬಿಟ್ಟು, ಇನ್ನು ಶುಕ್ರವಾರ ಆದ್ರೂ ಹೊಸ ದಿವಸ ಆದದ. ಅಯ್ಯೋ ಅವ್ರ ಮಗನೇ ಏನು ಒಬ್ಬರನ್ನೇ ಒಬ್ಬರನ್ನಿಲ್ವ ಅಂತ ಕೇಳ್ತಿದ್ರು, ಹೋಗಿ ಕೇಳ್ಕೊಬರೋಗು ಅಂತ ಅಂದ್ರು ಕನಕ. ಏನಾರ ಅನ್ಕೊಳ್ಳಿ, ನಮ್ಮ ಅತ್ತೆಗೆ ಓದೋತ್ತವೆ, ಬರೋ ಜ್ಞಾನನೇ ಇಲ್ಲ ಕಣ್ ಸುಮ್ಕಿರಿ.
ಕಮಲಾಂಟಿ ಬರ್ಲಿ ಸುಮ್ಕಿರಿ ಇದ್ಬಿಟ್ಟು ಇಲ್ಲೇನು ಮಾಡ್ತಿತ್ತು?
ಅಯ್ಯೋ ನಾವು ಚಿನ್ನವ್ರ ಊರಿಗೆ ಹೋಗ್ಬೇಕಾಗಿತ್ತು ಕಣಪ್ಪ, ವರಲಕ್ಷ್ಮಿ ಹಬ್ಬ ಮಾಡ್ತಾಳಲ್ಲಿ ಬನ್ರಮ್ಮ ಅಂತ ಅಂದಿದ್ಲು. ನಾವು ಇಲ್ಲಿ ಸಾವಿತ್ರಮ್ಮನ್ ಬಿಟ್ಬಿಟ್ಟು ಹೋಗೋದಂತ ನಾವು ಅನ್ಕಂಡ್ರೆ ಇನ್ಯಾವಾಗ ಬರೋದವಮ್ಮ. ಅಯ್ಯೋ ಒಂದು ಕೆಲಸ ಮಾಡುತ್ತಾ ಈ ಹೋಗ್ಬಿಟ್ಟು ಸೀಟಿ ಗುಡ್ಸಿ ದೀಪ ಗೀಪ ಹಸ್ಬಿಟ್ಟು ಮನೇಲಿ ಏನಾರ ಒಂಚೂರು ಕೇಸರಿ ಬಾತ್ ಕೇಸರಿ ಬಾತ್ ಮಾಡ್ಬಿಟ್ಟು ನೀವೇನು ಲಕ್ಷ್ಮಿ ಕುಣ್ಸಕ್ಕಿಲ್ವಲ್ಲ, ಪೂಜೆ ಮಾಡ್ಬಿಟ್ಟು ಹೋಗು, ಏನೋ ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ಮುಗ್ದೆ ಹೋಯ್ತದೆ, ಆಮೇಲೆ ಕಡ್ದು ಕೈಕಿಲ್ವಾ. ಅಯ್ಯೋ ಮನೆ ತಗ್ಬಿಟ್ಟು ಹೊಸ ಅದಲಕ್ಕ, ಹೊಸ ಮೇಸರ್ ಯಾರು ಹೊಸ ಯಾರು ನೋಡ್ಕೊಂಡಾರು ಹೇಳು. ಏನು ನಮ್ಮ ಅತ್ತೆಗೆ ಆದ್ರೂ ಒಂಚೂರು ದಿಗ್ಲಿಲ್ಲ ಕಣ್ ಸುಮ್ಕಿರಿ. ಏನು ನೀವು ನಮ್ಮ ಅತ್ತೆನ ಸರಿಯಾಗಿ ತಿರ್ತೀನಿ ಅಂತ ಆಯ್ತು. ಅಲ್ಲ ಜಯಮ್ಮನ ಮನೇಲಿ ಅಮ್ಮ ಇಲ್ಲಿ ಬಂದ್ರೆ ಒಂದು ಕಾಪಿ ನೀರನ್ನು ಕುಡಿಯಕ್ಕೆ ನಮ್ಮ ಮನೆಗೆ ಬರೋಕಿಲ್ಲ, ಇವಕ್ಕೇನು ಗೊತ್ತಾಗಕ್ಕಿಲ್ವಾ? ಅಯ್ಯೋ ಯಾಕವ ನಮ್ಮವ್ವ ಯಾವತ್ತು ಬಂದ್ರು ನಿಮ್ಮ ಮನೆಗೆ ಇದೆ ನಿಂಗಂತ ನೀನು? ಅಯ್ಯೋ ಸೋಂಕಿರ್ತಾಯಿ ಪರವಾಗಿಲ್ಲ, ನಾವೆಲ್ಲ ಬರೋಕಿಲ್ವಾ? ಆದ್ರೂ ನಮ್ಮ ಅತ್ತೆ ಒಂಚೂರು ದಿಗ್ಲಿಲ್ಲ ಕಣ್ ಸುಮ್ಕಿರಕ, ಬರೀ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಬರೀ ಸುತ್ಕೊಂಡು ನಿಂತ್ಕೊಳ್ಳೋದೇ ಕೆಲಸ. ನನಗೇನ ಹಾಕು ಏನಾದ್ರು ಮಾಡ್ಕೊಳ್ಳಂತೆ.
ಇವಾಗ ಶನಿವಾರ ಓದ್ಲಂತೆ ಕರ್ಕೊ ಬರ್ತೀನಿ ಕಣ್ ಸುಮ್ಕಿರು, ಇದ್ಬಿಟ್ಟು ಬರ್ಲಂತೆ. ಏ ಆಯಿತು, ಅದೇನೋ ವರಲಕ್ಷ್ಮಿ ಹಬ್ಬದ ದಿವಸ ಹೋಗೋ ದಿವಸ ಹೊಸವ ತಂದು ಕಟ್ಟಕ ನಮ್ಮ ಕೊಟ್ಟಿಗೆ ಹುಲ್ಗಿಲ್ಲ ಹಾಕೊಂಡು ನೀರು ಕುಡ್ಸ್ಕೊತಾರಂತೆ.
ಯಾಕನಪ್ಪ ನೀವೆಲ್ಲರೂ ಮೈಸೂರಿಗೆ ಹೋಗ್ತಿದ್ರಿ, ಇಲ್ಲಿ ನೋಡ್ಕೊಳ್ಳೋರು ಯಾರು?
ನಮ್ಮ ತಾತನ ಇರ್ಸ್ಬಿಟ್ಟು ಹೋಯ್ತೀವಿ ಕತೆ. ಇದು ಮಾಡು ಬಕ್ಕ ನೀನು.
ಅಂಕನಪ್ಪ ಮನೆ ಜನ ಎಲ್ಲ ಬಂದು ಕುತ್ಕೊಂಡ್ರ ಅದ ಮನೆವ.
ಹಾಂ ಸರಿ ಸರಿ, ಅದೇನು ಮಾತಾಡ್ತೀರಿ ಬರ್ತೀನಿ. ಅಬ್ಬ ಅಲ್ಲಿ ತಗೊಂಡು ಹೊರ್ಟ್ ಬರ್ತೀನಿ.
ಹ್ಞೂ ಓಟ್ ಬರೋಕಪ್ಪ. ನಮ್ಮ ಅತ್ತೆ ಮಾತ್ರ ತಿರ್ಗೋದಂದ್ರೆ ನಿಂತ್ಕೊಂಡ್ಬಿಡ್ತದೆ ಮಾತ್ರ, ಎಲ್ಲಿಂದ ಎಲ್ಲಿ ಗಂಟ್ಲುವೆ ಗೊತ್ತಾಗಿಲ್ವಕ್ಕ ಕೆಂಪಕ್ಕ. ಅವತ್ತು ಹೇಳಿವ್ನಿ ಎಷ್ಟು ಬಗೆಯಿಂದವ ನನ್ನ ಚಿನ್ನ ಮನೆಗೆ ವರಲಕ್ಷ್ಮಿ ಹಬ್ಬಕ್ಕೆ ಹೋಗ್ಬೇಕು ಬಂದ್ಬಿಡಿ ಅಂತ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ, ಏನು ಹಿಂಗಿವಮ್ಮ? ಅಯ್ಯೋ ಹೋಗ್ಬಿಟ್ಟು ಬರ್ಲಿ ಸುಮ್ಕಿರು, ಇಲ್ಲಿ ಏನು ಮಾಡ್ತಿತ್ತು? ಅಯ್ಯೋ ಆಯ್ತು ಹೊಸ ತಂದು ಕಟ್ಟಕವ ಇಲ್ಲೇ ಹುಲ್ಗಿಲ್ಲ ಹಾಕತ್ತೀವಿ, ಯಾರು ಇರ್ತೀವಿ ಕಣ ನಾವು. ಇನ್ನು ಬೈತಾರೆ ಕಣಕ, ನನಗೆ ನಾಕು ಬೈಸ್ಕೊಳ್ಳಂತೆ ಮಗನ ಕೊಟ್ಟೆ ಕರ್ದಿ ಅವ್ರ ಮಾತ್ರ ಕರ್ದು ಬೌನ್ಸಕ್ಕಾಕಿಲ್ಲ, ಎಲ್ಲರ ಮನೆಗೆ ಹೋಗ್ಕೊಂಡು ನಿಗ್ರಕ್ ಹೋಯ್ತಾರ ಅಲ್ಲಿ. ಅಯ್ಯೋ ಅಯ್ಯೋ ಸುಮ್ಮನೀರು ಯಾಕೆ ಏನಮ್ಮ ಹೂವು ಬಂದಾಗ ಬಂದಕ್ಕೆ ಬರೋಕೆ ಅವ್ನಿ ಮನೆದಿಕ್ಕ ಬಂದ್ರು ಮಾತ್ರ ಅಂತವ ಸುಮ್ಕಿರು ಯಾಕಂಗಂದಿ ನೀನು? ಆದ್ರೂ ಜ್ಞಾನ ಬೇಕು ಕನಕ. ಇನ್ನೇನು ಹೆಂಗಿದಳಿ ಮತ್ತೆ? ಈಗ ಸುಮಾರಾಗಿದ್ದದ? ಹ್ಞೂ ಏನು ಸುಮಾರವ, ಮಾಮೂಲಿ ಅಲ್ವಾ? ಅಲ್ಲ ಅವಳು ತಾನೇ ಇವಳು ನಿನ್ನ ಆಜ್ಞೆ ಯಾಕವ ಹಂಗೆ ಕೊಸರ್ ಪಿಸರ್ ಅಂತ ಓದ್ಲಲ್ಲ, ನಿಂಗಮ್ಮ ಏನೇನೋ ಹೇಳ್ತಿತ್ತಲ್ಲ, ಏನಂತ ಹೇಳ್ತಿತ್ತು? ಹ್ಞೂ ಅದೇನೋ ಸರಿಯಾಗಿ ಮಾತಾಡ್ಸಿಲ್ಲ ನನ್ನ ಮಗಳನ್ನ, ಅದಕ್ಕೆ ಹೊಂಟೋಗಳೆ ಅಂತ. ಅದಕ್ಕೆ ಏನಾಯ್ತು ಅವ್ವ? ನಾನು ಯಾವತ್ತು ಅವತ್ತು ಹೆಂಗಿದ್ದೆ ಇವತ್ತು ಹಂಗೆ ಇವನಿ. ಅವ್ರು ಏನೇನೋ ಕಲ್ಪನೆ ಮಾಡ್ಕೊತಾರೆ ಅಂದ್ರೆ ನಾನೇನು ಮಾಡೋಣ ಕಮ್ಲಿ, ಇದೊಳೆ ಸರಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣವ. ನಾನು ಅವಳು ಓದ್ತಾವಿಂದನೂ ಒಂದು ಮಾತು ಬರ್ತದೆ ಹೋಯ್ತದೆ, ಏನೂ ಇಲ್ಲ ತಾಯಿ. ನಿನಗೆ ಗೊತ್ತಲ್ಲ ಅವತ್ತು ನಮ್ಮ ಅವ್ವನ ಬಗ್ಗೆ ಏನೇನೋ ಮಾತಾಡ್ತಿತ್ತು ಯಾರು ಕೊಟ್ಟೆ ಸಾವಿತ್ರಮ್ಮನ ಜೊತೆ ಕುಂತ್ಕೊಂಡು. ಹಾಂ ಸರಿಯಾ, ನನಗೆ ಕೋಪ ಹತ್ಬಿಡ್ತು, ಯಾಕೆ ಹಿಂಗೆ ಮಾತಾಡಿರಿ ನಮ್ಮ ಅವ್ವನ ಬಗ್ಗೆ ನೀವು ಹಂಗೆ ಹಿಂಗೆ ಅಂದ್ಬಿಟ್ಟು ನಾನು ಹಂಗಂದೆ ಅಷ್ಟೇ. ಅಷ್ಟಷ್ಟೇ ಮಾತು ಮಾತು ಬೆಳೆದು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅವತ್ತಿನ ನಾನು ಏನು ಮಾತಾಡಿಲ್ಲ, ಅವರು ಏನು ಮಾತಾಡಿಲ್ಲ. ಅಷ್ಟಕ್ಕೆ ಹೊಂಟೋದ್ಲ. ಅದನ್ನೇ ಯಾಕೆ ನಮ್ಮ ಅವ್ವನ ಕೊಟ್ಟು ಮಾತಾಡಕ್ಕಿಲ್ವಲ್ಲ ನೀವು ಅನ್ಕೊಂಡು ಕೇಳ್ಕೊಂಡು ಹೋಟ್ಲ್ ಅಂಗಡಿ ತಗ ಬಂದಿಲ್ಲ, ಅಲ್ಲಿ ಹಂಗೆ ಹಿಂಗೆ ಹಿಂಗೆಲ್ಲ ಮಾತಾಡೋದಲ್ಲ ಸರಿ ಅಂತ ಏನೇನೋ ಸಣ್ಣ ಪುಟ್ಟ ಮಾತಿಗೆ ಮುನ್ಸ್ಕಟ್ಕೊಂಡು ಕೂತವಳೆ. ಫೋನ್ ಮಾಡ್ರು ಎತ್ತುತ್ತೆ ಇಲ್ಲ ಕಣವ. ಆಮೇಲಿಂದ ನಮ್ಮ ಮಾದೇವನು ಹೇಳ್ಬಿಟ್ಟು ಬಂದ, ಹಿಂಗೆ ಹಾಲು ಉಕ್ಸಕ್ಕೆ ಹೋಯ್ತೇವಿ ಬ ಬಾ ಬತ್ತೆ ಅಂದ್ಬಿಟ್ಟು ಫೋನ್ ಮಾಡ್ರು ಬರೋಕಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟೆ ಬಂದವನೇ. ಹಂಗುವೆ ಬರೋಕೆ ಮನ್ಸಿಲ್ಲ, ಬರೋಕಿಲ್ಲ ಅಂದ್ಲಂತೆ. ಅಲ್ಲಿ ಬತ್ತೀನಿ ಹೋಗು ಅಂದ್ಲಂತೆ. ಈಗ ಫೋನ್ ಮಾಡಿದ್ನಂತೆ, ಬುಧವಾರ ಎಲ್ಲ ಕಣ ಕಣತೆ ವರಲಕ್ಷ್ಮಿ ಹಬ್ಬ ದಿವಸ ಸಂಜೆ ಮೇಲೆ ಕತೆ ಅಲ್ಲಿ ಹಬ್ಬ ಗಿಬ್ಬ ಮಾಡ್ಬಿಟ್ಟು ಬನ್ರತೆ ಅಂತ ಬರೋಕಿಲ್ಲ ಅಂದ್ಲಂತೆ. ನಾವೇನವ ಮಾಡಂಗಿದ್ದದು? ಹೇಳೋದು ಹೇಳಿವಿ, ಬಂದ್ರು ಬರ್ಬೋದು ಬರ್ದಾರ ಇರ್ಬೋದು, ನಾವೇನು ಮಾಡೋಕ್ಕಾದದ್ದು? ಕಾಲ್ ಕಟ್ಕೊಂಡು ಕರ್ಕ ಬರಂಗಿದ್ದದ? ಅವ್ರ ಅಣ್ಣ ಫೋನ್ ಮಾಡಿದ್ರೆ ಅವ್ರ ಅಣ್ಣನ ಕುಟ್ಲುವೆ ಏನೇನೋ ಮಾತಾಡೋಳಂತೆ ದಿಮಾಕನ್ ಮಾತ. ಯಾರು ಕೇಳೋರು ಯಾರು ಕೇಳೋರು ತಾಯಿ? ಅದಕ್ಕೆ ಸುಮ್ಮನಿವಿ ಯಾಕೆ ಬೇಕು ಅಂದ್ಬಿಟ್ಟು ಅವರುವೆ ಸುಬ್ಬಣ್ಣ ಏನು ಮಾತಾಡಬೇಡ ನೀನುವೇ ಸುಮ್ಕಿರು ಅಂತ ಅಂತು.
ನಾನೇ ಹೇಳ್ದೆ, ನೀನು ಬಾಯಿ ಇರ್ತಿಲ್ಲ, ನೀನು ಯಾಕೆ ಮಾತಾಡಿ, ಏನು ಮಾತಾಡಕ್ಕೆ ಹೋಗ್ಬೇಡ ಬಿಡು, ನಾನು ಫೋನ್ ಮಾಡಿದ್ರೆ ಎತ್ತುತ್ತಿಲ್ಲ, ನೀವು ಯಾಕೆ ಮಾಡಕ್ಕೆ ಹೋದಿರಿ ಅಂದ್ಬಿಟ್ಟು ಸುಮ್ಮನೆ ಇರ್ತೆ. ಮಾದೇವ್ನ ಹೋಗಿ ಹೇಳ್ಬಿಟ್ಟು ಬರೋಗಪ್ಪ, ಇನ್ನು ನೋಡು ಬಂದು ಹೇಳಿವರ ಅಂತ ಅತ್ಕುವೆ ನಿಷ್ಠುರ ಮಾಡ್ಕೊತಾಳೆ. ಆಮೇಲೆ ಅತ್ತೆನೂ ನಮ್ಮ ಅತ್ತೆ ಗೊತ್ತಲ್ಲ ನಿನಗೆ, ನನ್ನ ಮಗಳಿಗೆ ಹೇಳಿಲ್ಲ ಅಂದ್ಬಿಟ್ಟು ಇನ್ನು ಇಲ್ಲಿ ಕುಣಿತ ನಿಂತ್ಕೊತದೆ, ಅವೆಲ್ಲ ಯಾರು ನೋಡೋರು ಹೋಗಿ ಹೇಳ್ಬಿಟ್ಟು ಬಾ ಅಂದೆ. ಆಯಿತು ಅಂದ್ಬಿಟ್ಟು ಹೋದ್ನ. ಓದೋದಕ್ಕೆ ಚೆನ್ನಾಗಿ ಮಾತಾಡ್ಸೋದ್ಲಂತೆ, ಟೀ ಕಾಯಿಸ್ಕೊಟ್ಲಂತೆ, ಊಟಕ್ಕೆ ಕೊಟ್ಲಂತೆ, ಉಣ್ಕೊಂಡು ಕಡ್ದು ಹೇಳ್ಬಿಟ್ಟು ಬಂದಂತೆ. ಜಯಣ್ಣು ಇದ್ನಂತೆ, ಬಂದ್ರು ಮಾವ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದವನೆ. ಈಗ ಬರೋದು ಬಿಡೋದು ಅವ್ರಿಗೆ ಬಿಟ್ಟಿರೋದಲ್ವವ, ಇನ್ನು ನಾವೇನು ಓದ್ಕೊ ಬರಂಗಿದ್ದದ, ಹೇಳ್ಬಿಟ್ಟು ಬಂದವನೆ. ಬರೋಕ್ಕೆ ಇಷ್ಟ ಇದ್ರೆ ಬರ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಇನ್ನೇನು ತಾಯಿ ಬರ್ದಾರ ಇರ್ಲ ಹಾಕು, ಅವಳಿಗೊಂಥರ ದುರಾಂಕಾರ ಜಾಸ್ತಿ ಆಗದೆ ಕತೆ. ನಿನ್ನ ಆದ್ನೇನು ಸಾಮಾನ್ಯದೊಳಲ್ಲ ಕಣವ, ಅವಳಿಗೂ ದುಡ್ಡು ನಿಂಗಮ್ಮನ ದುಡ್ಡು ಅನ್ಕೊಂಡು ಉಸ್ತಾ ಕುಂತದೆ. ಏನೇನೋ ಅವಳು ಗೊತ್ತಿತ್ತಿಲ್ವ ಅವಳಿಗೆ ನಮ್ಮ ಅತ್ತಿಗೆ ಅಂತವಳು ಅಂತ ನಿನ್ನ ಬಗ್ಗೆ ಹಂಗೆಲ್ಲ ಮಾತಾಡ್ಬೋದಕ್ಕ ಅವಳು. ಅದಕ್ಕೆ ನಾನು ಹಂಗಂದೆ ನಿಂಗಮ್ಮನಿಗೆ, ಅಮ್ಮ ನಿಂಗೆ ಕೆಂಪಕ್ಕ ಅಂತವಳಲ್ಲ ಪಾಪ ಸುಮ್ಮನೆ ಹೇಳೋದಲ್ಲ, ಅವಳುವೇ ಬೇಕಾದಂಗೆ ನಾದ್ನಿ ಅತ್ತೆ ಅಂತ ನಿಮ್ಮೆಲ್ಲರೂ ಆಸೆ ಮಾಡ್ತಾಳೆ, ಸುಮ್ಮನೆ ಯಾಕಮ್ಮ ಹಂಗೆ ಮಾತಾಡಿ ಅಂದ್ಬಿಟ್ಟು ನಾನೇ ಸುಮ್ಮನಿಸ್ತೆ. ನಾನು ಕುಟ್ಲೆ ಏನೇನೋ ಒಪ್ಪಿಸ್ತಿದ್ಲು ಕಣಕ. ಅಯ್ಯೋ ಅಮ್ಮ ತಾನೇ ಏನು ಎತ್ತಿಲ್ಲ ಕದ್ ಬಿಡು. ಅಯ್ಯೋ ಕಮಲಿ, ನಾವು ಮಾಡಂತ ಕರ್ತವ್ಯ ನಾವು ಮಾಡೀವಿ, ಸರಿಯಾ, ದೇವ್ರ ಮೆಚ್ಚ ಮಾಡಬೇಕು ಹೊರತು ಜನ ಅಂತ ಮೆಚ್ಚಿಸಕ್ಕಾಯ್ಕಿಲ್ಲ. ಅವ್ರು ಹೋಗಲಿ ಅಂತ ನಾವೇನು ಮಾಡ್ತಿದ್ದವ ಬಿಡು, ತಲೆಗೆಡ್ಸ್ಕೊಳಕಿಲ್ಲ. ಮನೆ ಬಾಗ್ಲಿಗೆ ಬಂದವ್ರಿಗೆ ನಾವು ಹೆಂಗೆ ಮಾಡ್ಕೊಂಡು ಕಳಿಸ್ಬೇಕು ನಮ್ಗೆ ಗೊತ್ತು. ಇನ್ನೇನವ ಈಗ ಆಯಿತು, ನಮ್ಮದೇ ಏನೋ ಕಿರಿಯೋಳು, ನನಗೆ ಕಿರಿಯೋಳು ಎಸೋದು ಏನ್ಬಿಟ್ಟು, ಅಯ್ಯೋ ನಾನು ತಾಯಿ ಸಮಾನವಾಗಿ ಇಟ್ಕೊಂಡು ನಾನು ಫೋನ್ ಮಾಡಿ ಕರಿಬೇಕು ಅಂದ್ಬಿಟ್ಟು ಫೋನ್ ಆವತ್ತಿಂದನೂ ಮಾಡ್ತೇನೆ. ಅವಳು ಒಂದು ಫೋನು ಎತ್ತುತ್ತಿಲ್ಲ, ಮಾತಾಡ್ತಾ ಇಲ್ಲ. ಅಲ್ಲಿ ಹೋದಾಗಲೂ ಯಾರು ಏನು ಎಂತು ಅದಕ್ಕೆ ಚೆನ್ನಾಗಿರೋದು, ಅಣ್ಣ ಚೆನ್ನಾಗಿದ್ದದ, ಮನೆಯವ್ರು ಚೆನ್ನಾಗಿದ್ದಾರೆ ಅಂತ ಯಾವುದ್ರ ಬಗ್ಗೆನೂ ವಿಚಾರಿಸ್ನಿಲ್ವಂತೆ. ಮಾದೇವಂಗಂದ, ಅಯ್ಯೋ ಬೇಡ ಬಿಡಪ್ಪ, ಅವಳಿಗೆ ಬೇಡ ಅಂದ್ಬಿಟ್ಟು ಅವಳೇ ದೂರ ಹೋದ್ಮೇಲೆ ನಾವ್ಯಾಕೆ ತಲೆಗೆಡ್ಸ್ಕೋಬೇಕು ಬಿಡು ಅಂತ ಹಂಗಂದೆ. ಚೆನ್ನಾಗಿದ್ರೆ ಚೆನ್ನಾಗಿರ್ಬೋದು, ಚೆನ್ನಾಗಿಲ್ಲ ಅಂದ್ರೆ ಇನ್ನೇನು ಇನ್ನೇನು ಮಾಡೋಕ್ಕಾದದು ಕಮ್ಲಿ, ಹೇಳಿ ನೀನೇ ಮತ್ತೆ. ಅಯ್ಯ ಸರಿ ಬಿಡಕ್ಕ, ಇನ್ನೇನು ಮಾಡೋಕ್ಕಾದದು, ಸುಮ್ಮನೀರು, ತಲೆಗೆಡ್ಸ್ಕೊಬೇಡ ನೀನು. ಹೋಯ್ತೀನಿ ಕಣಕ್ಕ, ಹೋಯ್ತೀನಿ. ಇನ್ನು ನಮ್ಮ ಮಟ್ಟೆಯವರು ಎಲ್ಲೋದ್ಲು ಎಲ್ಲೋದ್ಲು ಅಂತ ಹುಡ್ಕಾಡ್ತಾರೆ. ಕೂತ್ಕೊ, ಕಾಪಿನಾರು ಮಡಗ್ಸದ. ಅಯ್ಯೋ ಬೇಡ ಕಣಕ್ಕ, ಅವರು ಕೆಲ್ಸಕ್ಕೆ ಹೋಯ್ತಾ ಇದ್ರು, ಕೇಳ್ಕೊ ಬರೋವು ಯಾವಾಗ ಬಂದದು ಅಂದ್ಬಿಟ್ಟು ಫೋನ್ ಮಾಡ್ಸ್ಬಿಟ್ಟು ಬರೋವು ಅಂದ್ಬಿಟ್ಟು ಹೇಳಿದ್ರು. ಸರಿ ಕಣ್ಮಗ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.